ನಮಸ್ತೆ ಎಲ್ಲರಿಗೂ, welcome to Curiosity Corner. Kalagangotri ಒಂದು ಪ್ರಥಮ ಬಿ ಎ ಮೊದಲನೆಯ ಸೆಮಿಸ್ಟರ್ ಅಲ್ಲಿ ಇರ್ತಕ್ಕಂಥ ಘಟಕ ಒಂದರ ಬಿ ಎಂ ಶ್ರೀಕಂಠಯ್ಯನವರು ಬರೆದಿರ್ತಕ್ಕಂಥ ಕಾರಿಹೆಗ್ಗಡೆಯ ಮಗಳು ಎಂಬತಕ್ಕಂಥ ಚಾಪ್ಟರ್ನ ನಾನಿವತ್ತು ಮಾಡ್ತಾಯಿದ್ದೀನಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಪ್ರಥಮ ಬಿ ಎ ಅವರು ತುಂಬ ಯೂಸ್ ಆಗುತ್ತೆ ಅಕ್ಕ ಮಾಡಿ ಅಂತ ಹೇಳಿದ್ದಕ್ಕೆ. ಸೊ ಈ ಇದರಲ್ಲಿ ನಾವು ಮೊದಲಿಗೆ ಬಿ ಎಂ ಶ್ರೀ ಅವ್ರನ್ನ ಕಾಣೋಣ. ಆ ನಂತರದಲ್ಲಿ ಈ ಪದ್ಯದ ಅರ್ಥವನ್ನು ನೋಡ್ತಾ ಹೋಗೋಣ, ಹಾಗೆ ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಒಂದೊಂದು ಕಾಂಪ್ಲಿಕೇಟೆಡ್ ವರ್ಡ್ ಇರೋದ್ರಿಂದ ಅರ್ಥ ಆಗಲ್ಲ, ಹಾಗಾಗಿ ಬಿಡಿಸಿ ಬಿಡಿಸಿ ಎಷ್ಟಾಗುತ್ತೆ ಅಷ್ಟು ಸರಳವಾಗಿ ಸುಲಭವಾಗಿ ಅರ್ಥ ಮಾಡಿಸ್ಲಿಕ್ಕೆ ನಾನಿವತ್ತು ಪ್ರಯತ್ನ ಪಡ್ತೇನೆ. ಸೊ ನೋಡೋಣ ಬನ್ನಿ. ಮೊದಲಿಗೆ ನಾವು ಬಿ ಎಂ ಶ್ರೀ ಅವರ ಪರಿಚಯವನ್ನು ಮಾಡ್ಕೊಂಡು ಬರೋಣ. ಬಿ ಎಂ ಶ್ರೀ ಕನ್ನಡದ ಉಳಿವಿಗಾಗಿ ತಮ್ಮ ಬದುಕನ್ನು ಮೀಸಲಿಟ್ಟಂತಹ ಆಚಾರ್ಯ ಪುರುಷರು. ಇವರ ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅಂತಕ್ಕಂಥದ್ದು. ಇವರು ಶ್ರೀ ಎಂಬತಕ್ಕಂಥ ಕಾವ್ಯನಾಮದಿಂದ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರ ಜನವರಿ ಮೂರರಂದು ತುಮಕೂರು ಜಿಲ್ಲೆಯ ಸಂಪಿಗೆಯಲ್ಲಿ ಜನಿಸ್ತಾರೆ. ತಂದೆ ಮೈಲಾರಯ್ಯ, ತಾಯಿ ಭಾಗೀರಥಮ್ಮನವರು. ಇಂಗ್ಲೀಷ್, ಕನ್ನಡ, ಸಂಸ್ಕೃತ, ತಮಿಳು, ಗ್ರೀಕ್ ಮುಂತಾದ ಭಾಷೆಗಳಲ್ಲಿ ಅಪಾರ ಪಾಂಡಿತ್ಯವನ್ನು ಇವರು ಗಳಿಸಿರ್ತಾರೆ. ಕನ್ನಡದ ಕಣ್ವ, ಕನ್ನಡ ನವೋದಯದ ಆಚಾರ್ಯ, ಆಧುನಿಕ ಕನ್ನಡ ಕಾವ್ಯಯುಗ ಪ್ರವರ್ತಕ ಎಂಬತಕ್ಕಂಥವು ಇವರಿಗಿರುವಂಥ ಬಿರುದುಗಳು. ಇವರು ಕಾರಿಹೆಗ್ಗಡೆಯ ಮಗಳು ಎಂಬತಕ್ಕಂಥ ಪದ್ಯವನ್ನು ಇಂಗ್ಲೀಷ್ ಗೀತೆಗಳು ಎಂಬ ಕವನ ಸಂಕಲನದಿಂದ ಕವನ ಸಂಕಲನದಿಂದ ಆರಿಸಿದ್ದಾರೆ. ಮತ್ತು ಇಂಗ್ಲೀಷ್ ಗೀತೆಗಳು ಎಂಬ ಕವನ ಸಂಕಲನದ ಮೂಲಕ ಕನ್ನಡ ನವೋದಯ ಸಾಹಿತ್ಯಕ್ಕೆ ನಾಂದಿ ಹಾಡಿದಂಥ ಇವರು ಹೊಂಗನಸುಗಳು, ಗದಾಯುದ್ಧ ನಾಟಕಂ, ಅಶ್ವತ್ಥಾಮನ್, ಪಾರಸಿಕರು, ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಛಂದಸ್ಸಿನ ಚರಿತ್ರೆ, ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ, ಕನ್ನಡ ಬಾವುಟ, ಇಸ್ಲಾಂ ಸಂಸ್ಕೃತಿ, a handbook of rhetoric ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕನ್ನಡ ಮಾತು ತಲೆ ಎತ್ತುವ ಬಗೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅವರು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಮಾಡಿದಂತಹ ಚಾರಿತ್ರಿಕ ಚರಿತ್ರೆಯನ್ನು ಸೃಷ್ಟಿ ಮಾಡಿದಂತಹ ಮಹತ್ವದ ಭಾಷಣ ಇದಾಗಿದೆ. ಇವರು ಹಲವಾರು ವಿಚಾರ ವಿಮರ್ಶೆ, ಭಾಷಣ, ಮುನ್ನುಡಿಗಳು ಹಾಗೂ ವಿವಿಧ ಉಪನ್ಯಾಸಗಳ ಮೂಲಕ ಕನ್ನಡವನ್ನು ಕಟ್ಟುವ ನಿಟ್ಟಿನಲ್ಲಿ ಬಹುಮುಖಿ ಆಯಾಮದ ತಳಹದಿಯನ್ನು ಇವರು ಹಾಕಿದ್ದಾರೆ. ಇನ್ನು ಮುಂದೆ ನೋಡೋದಾದರೆ ಈ ಕಥೆಯ ಸಾರಾಂಶವನ್ನು ಮುಂದೆ ನೋಡ್ತಾ ಹೋಗೋಣ. ಈ ಪದ್ಯದ ಸಾರಾಂಶವನ್ನು ತುಂಬ ಚೆನ್ನಾಗಿದೆ ಪದ್ಯ, ಇಂಟ್ರೆಸ್ಟಿಂಗ್ ಆಗಿದೆ. ಈಗಿನ ಪ್ರಸ್ತುತ ಇದಕ್ಕೆ ಇದು ಹೊಂದ್ಕೊಳ್ಳುತ್ತೆ. ಆದರೆ ಇವತ್ತಿನ ಇದರಲ್ಲಿ ತಂದೆ ಮಗಳ ಪ್ರೀತಿಯನ್ನು ಒಪ್ಕೊಂಡು ಮನೆಗೆ ಕರ್ಕೊಬಂದು ಮದುವೆ ಮಾಡೋದಿದೆ. ಇದರಲ್ಲಿ ಅದು ಹಿಂದಿನ ಕಾಲದಲ್ಲಿ ಯಾವ ರೀತಿ ಆಗಿತ್ತು ಆ ರೀತಿ ಇದೆ.
ಓಕೆ, ಪದ್ಯವನ್ನು ಈಗ ನಾವು ಸ್ಟಾರ್ಟ್ ಮಾಡೋಣ. ಆದಷ್ಟು ಸರಳವಾಗಿ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಓಕೆ, ನೋಡೋಣ. ಕಾರಿಹೆಗ್ಗಡೆಯ ಮಗಳು ಬಿ.ಎಂ ಶ್ರೀಕಂಠಯ್ಯ. ಪಡುವ ದಿಬ್ಬದ ಗೌಡನೊಬ್ಬನು ಬಿಡದೆ ತೊರೆಯನ ಕೂಗಿಕೊಂಡನು, ತಡೆಯದು ಈಗಲೇ ಗಡುವ ಹಾಯಿಸು ಕೊಡುವೆ ಕೇಳಿದ ಹೊನ್ನನು. ಈಗ ಪಡುವ ದಿಬ್ಬ ಅಂದರೆ ಪಶ್ಚಿಮ ದಿಬ್ಬದ ಪಶ್ಚಿಮ ದಿಬ್ಬದ ಗೌಡನೊಬ್ಬ ಬಿಡದೆ ತೊರೆಯನ ಕೂಗಿಕೊಂಡನು. ತುಂಬ ಸರಳವಾಗಿ ಹೇಳ್ತಾ ಇದ್ದೀನಿ ನೋಡಿ. ಬಿಡದೆ ಅಂದರೆ ಬಿಡ್ದಂಗೆ, ತೊರೆಯನ ಅಂಬಿಗನ ಅಂದರೆ ದೋಣಿಯನ್ನು ನಡೆಸುವವನನ್ನು ಪಡುವ ದಿಬ್ಬದ ಪಶ್ಚಿಮ ದಿಬ್ಬದ ಗೌಡ ಕೂಗ್ತಾನೆ. ಯಾಕೆ ಅಂದರೆ ತುಂಬ ಆತುರದಲ್ಲಿದ್ದಾನೆ ಅವನು. ತುಂಬ ಆತುರದಿಂದ ತಡೆಯದು ಈಗಲೇ ಗಡುವ ಹಾಯಿಸು ಅಂದರೆ ದೋಣಿಯನ್ನು ದಡವನ ಸೇರಿಸು ನನ್ನನ್ನು. ಗಡುವು ಅಂದರೆ ಇಲ್ಲಿ ದಡ, ದಡವನ ಸೇರಿಸು ನನ್ನ, ತುಂಬ ಆತುರದಲ್ಲಿದ್ದೀನಿ. ನೀನು ಕೇಳಿದಂಥ ಕೊಡುವೆ ಕೇಳಿದ ಹೊನ್ನನು, ನೀನು ಕೇಳಿದಂಥ ಹೊನ್ನನ್ನೆಲ್ಲ ಕೊಡ್ತೀನಿ, ನನ್ನನ್ನು ಮೊದಲು ದಡವನ ಸೇರಿಸು ಅಂತ ತುಂಬ ಆತುರದಿಂದ ಪಡುವ ದಿಬ್ಬದ ಗೌಡ ಅಂಬಿಗನನ್ನು ಕೂಗಿ ಆ ದೋಣಿಯನ್ನು ಹತ್ತಿ ಈ ರೀತಿ ಹೇಳ್ತಾ ಇದ್ದಾನೆ. ನೋಡಿ, ತುಂಬ ಸರಳವಾಗಿದೆ. ಮತ್ತು ಪದ್ಯದ ತುಂಬ ಪೂರ್ತಿ ಸಾರಾಂಶವನ್ನು ತಿಳ್ಕೊಂಡ್ರೆ ನೀವು ಓನಾಗಿ ಬರಿಬೋದು. ಇದನ್ನು ಡಿಟ್ಟೋ ಡಿಟ್ಟೋ ಇಳಿಸುವಂಥ ಅವಶ್ಯಕತೆ ಏನಿಲ್ಲ. S L C P U C ಹಂಗೆ ಡಿಗ್ರಿನಲ್ಲಿ ಯಾವುದೇ ಬರೆದ್ರು ಆನ್ಸರು. ಮತ್ತು ಪದ್ಯಕ್ಕೆ ನೀವು ಕೊಟ್ಟಷ್ಟು ಅರ್ಥ ಕೊಟ್ಟಷ್ಟೇ ಅರ್ಥ ಆಲ್ರೆಡಿ ಗೊತ್ತಿರುತ್ತೆ ನಿಮಗೆ. ಹಾಗಾಗಿ ಈ ಪದ್ಯಕ್ಕೆ ಎಷ್ಟೆಲ್ಲ ಅರ್ಥ ಕೊಡ್ತಾ ಹೋಗ್ತೀರಾ, ನಿಮ್ಮ ಸುತ್ತ ನಡೆಯುವಂಥ ಎಲ್ಲದನ್ನು ವಿಮರ್ಶಾತ್ಮಕವಾಗಿ ಇಲ್ಲಿ ಬರಿಬೋದು. ಓಕೆ, ಎರಡನೇ ಪ್ಯಾರ. ಆರು ನೀವಿ ಕರುಗಿ ಮೊರೆಯುವ ಅಂದರೆ ಪೂರ್ ಪೂರ್ತಿ ನೋಡೋಣ. ಆರು ನೀವಿ ಕರುಗಿ ಮೊರೆಯುವ ನೀರು ಕಾಯಲ ಹಾಯುವವರು, ಪಡುವ ದಿಬ್ಬದ ಗೌಡ ನಾನೀ ಈ ಮಡದಿಯ ಕಾರಿಯ ಕುವರಿಯು. ಅಂದರೆ ನಾನು ಕರಗಿ, ಕರುಗಿ ಅಂದರೆ ಇಲ್ಲಿ ಕರಗಿ, ನನ್ನ ಮಗಳನ್ನ ನಾನು ಕೊಡಲಾರೆ, ಅವಳನ್ನು ಸಂಪಾದನೆ ಮಾಡಿದ್ದೀನಿ ನಾನು ಮೊದಲಿನಿಂದನೂ, ಮೊರೆ ಇಟ್ಟಿದ್ದೀನಿ ಅವಳಿಗಾಗಿ, ಅವಳನ್ನು ನಾನು ಕರಗಿ ಕೊಡಲಾರೆ. ಈ ಕ್ಷಣದಲ್ಲಿ ಅವಳ ಪ್ರೀತಿಯನ್ನು ನಾನು ಒಪ್ಕೊಳ್ಳಾರೆ. ಅವಳನ್ನು ಚಿಕ್ಕ ವಯಸ್ಸಿಂದನೂ ತುಂಬ ಪ್ರೀತಿಯಿಂದ ಬೆಳೆಸಿದ್ದೀನಿ. ತಂದೆಯಾಗಿ ಮಾಡಬೇಕಾದಂತಹ ಕರ್ತವ್ಯಗಳನ್ನೆಲ್ಲವನ್ನು ನಿಭಾಯಿಸಿ ಅವಳನ್ನು ತುಂಬ ಮುದ್ದಿನಿಂದ ಸಾಕಿದ್ದೀನಿ. ಈ ಕ್ಷಣದಲ್ಲಿ ಅವಳ ಪ್ರೀತಿಗೆ ಕರಗಿ ನಾನು ಮೊರೆ ಹೋಗಿ ಅವಳ ಅವಳನ್ನು ಕೊಟ್ಟರೆ ನಾನು ನನ್ನ ಮಗಳನ್ನು ಇಷ್ಟು ದಿನ ಸಾಕಿದ್ದು ವ್ಯರ್ಥ ಆಗುತ್ತೆ ಅನ್ನುವಂಥ ಭಾವನೆಯನ್ನು ಇಲ್ಲಿ ಕಾರಿಹೆಗ್ಗಡೆ ಅಂದರೆ ಮಗಳ ತಂದೆ ಇಲ್ಲಿ ಹೊಂದ್ತಾ ಇದ್ದಾನೆ. ಹಾಗಾಗಿ ನೀರು ಕಾಯಲ ಹಾಯುವವರು, ಕೊಲ್ ಕೊಲ್ಲಲಿಕ್ಕೆ ನಾನು ಅವ್ರ ಮೇಲೆ ಹಾಯ್ತಾ ಇದ್ದೀನಿ, ಇಷ್ಟೆಲ್ಲ ಪ್ರೀತಿಯಿಂದ ಸಾಕಿ ಚಿಕ್ಕ ವಯಸ್ಸಿನಿಂದನೂ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿ ಈಗ ಕೊಡಲಿಕ್ಕೆ ನಾನು ತಯಾರಿಲ್ಲ, ಅವಳನ್ನು ಸಾಯಿಸ್ತೀನಿ ಹೊರತು ಅವಳನ್ನು ಅವಳ ಹಿಂದೆ ಹೋಗಿ ನಾನು ಕೊಲ್ಲಲಿಕ್ಕೆ ಪ್ರಯತ್ನ ಪಡ್ತೇನೆ ಹೊರತು ಅವಳ ಪ್ರೀತಿಯನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ನಾನು ಅಂತ ಇಲ್ಲಿ ಕಾರಿಹೆಗ್ಗಡೆ ಹೇಳ್ತಾ ಇದ್ದಾರೆ. ಪಡುವ ದಿಬ್ಬದ ಗೌಡ ನಾನೀ ಮಡದಿ ಕಾರಿಯ ಕುವರಿಯು. ಅಂದರೆ ನಾನು ಪಡುವ ದಿಬ್ಬದ ಗೌಡನಾದ ನನ್ನ ಮಗಳು ಅವಳು, ಅವಳನ್ನ ಆ ಆ ರೇಂಜಿಗೆ ಬೆಳೆಸಿದ್ದೀನಿ ನಾನು. ಆ ಪ್ರತಿಯೊಬ್ಬ ತಂದೆಯೂ ಮಗಳನ್ನು ತುಂಬ ಪ್ರೀತಿಯಿಂದ ಸಾಕಿ ಮಗನಿಗಿಂತನೂ ಹೆಚ್ಚಾಗಿ ಪ್ರೀತಿಯನ್ನು ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಪಡುವ ದಿಬ್ಬದ ಗೌಡ ಅಂದರೆ ಊರಿನ ಗೌಡ್ರು ಇರ್ಬೋದು, ಗೌಡ ಅಂದರೆ ಸೊ ಮಗಳನ್ನ ತುಂಬ ಪ್ರೀತಿಯಿಂದ ಸಾಕಿರ್ತಾರೆ, ತುಂಬ ಮುದ್ದಿನಿಂದ ಬೆಳೆಸಿರ್ತಾರೆ. ನನ್ನ ಮಗಳನ್ನು ಅವನಿಗೆ ಕೊಡಲಿಕ್ಕೆ ಇಷ್ಟ ಇಲ್ಲ ನನಗೆ ಅನ್ನುವಂಥ ಇಲ್ಲಿ ಅವನ ಮನೋಭಾವನೆ ವ್ಯಕ್ತ ಆಗ್ತಾ ಇದೆ ಎರಡನೇ ಪ್ಯಾರದಲ್ಲಿ. ಮೊದಲನೇ ಪ್ಯಾರದಲ್ಲಿ ಅವನು ಅವರನ್ನು ಸಾಯಿಸಲಿಕ್ಕೆ ಅಂತ ತುಂಬ ಆತುರದಿಂದ ಅಂಬಿಗ ನೀನು ಏನೇ ಕೇಳಿದರೂ ನಾನು ಕೊಡ್ತೀನಿ, ಮೊದಲು ನನ್ನನ್ನು ದಡವನ್ನು ಸೇರಿಸು ಅಂತ ಕೇಳ್ಕೊತಾನಷ್ಟೆ. ಎರಡನೇ ಪ್ಯಾರದಲ್ಲಿ ನನ್ನ ಮಗಳು ಅವಳು ಅಂಬಿಗನಿಗೆ ಹೇಳ್ತಾ ಇರ್ಬೋದು ಅಥವಾ ಇವನ ಮನಸ್ಸಿನಲ್ಲಿ ಆಗ್ತಿರುವಂಥ ಇದು ಇದಾಗಿರ್ಬೋದು. ನನ್ನ ಮಗಳನ್ನು ನಾನು ಕೊಡಲಾರೆ ಅವರಿಗೆ ಕರಗಿ, ತುಂಬ ಮುದ್ದಿನಿಂದ ಬೆಳೆಸಿದ್ದೀನಿ, ಅವ್ರನ್ನ ಕೊಲ್ಲಲಿಕ್ಕೆ ನಾನು ಅವ್ರ ಮೇಲೆ ಹಾಯ್ತಾ ಇದ್ದೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಮೂರನೇ ಪ್ಯಾರನ ಮಗಳು ಮಾತಾಡ್ತಾಳೆ. ಓಡಿ ಬಂದೆವು ಮೂರು ದಿವಸ ಜಾಡ ಹಿಡಿದು ಹಿಂದೆ ಬಂದರು, ನಮ್ಮನೀ ಕಣಿವೆಯಲ್ಲಿ ಕಂಡರೆ ಚಿಮ್ಮಿ ಹರಿವುದು ನೆತ್ತರು. ಓಡಿ ಬಂದಿದ್ದೀವಿ ನಾವು, ಮೂ ಮೂರು ದಿವಸ ಓಡಿ ಬಂದಿದ್ದೀವಿ, ದಾರಿಯನ್ನೆಲ್ಲ ಹುಡುಕೊಂಡವರು ನ ಜಾಡ ಹಿಡಿದು ಹಿಂದೆ ಬಂದರು ಅಂದರೆ ನಮ್ಮ ಹಿಂದೆ ಹಿಂಬಾಲ್ ಹಿಂಬಾಲಿಸ್ಕೊಂಡು ಬಂದಿದ್ದಾರೆ, ನಮ್ಮನ್ನು ಕೊಲ್ಲಲಿಕ್ಕೆ ಅಂತಲೇ ಬರ್ತಾ ಇದ್ದಾರೆ ಅವರು. ನಾವು ಬಂದಿರುವಂಥ ದಾರಿಯನ್ನು ಜಾಡನ್ನು ಹಿಡಿದು ಬಂದಿದ್ದಾರೆ. ಜಾಡ ಅಂದರೆ ಇಲ್ಲಿ ದಾರಿ ಅಂತ. ಈ ಕಣಿವೆಯಲ್ಲಿ ಕಂಡ್ರೆ, ನಾವು ಈಗ ಬಂದು ಸೇರ್ಕೊಂಡಿದ್ದೀವಲ್ಲ ಈ ಕಣಿವೆಯಲ್ಲಿ ನಮ್ಮನ್ನು ಕಂಡ್ರೆ ನಮ್ಮ ಇಬ್ಬರ ನೆತ್ತರನ್ನು ಅಂದರೆ ರಕ್ತವನ್ನು ಇಲ್ಲಿ ಹರಿಸ್ಬಿಡ್ತಾರೆ, ನಮ್ಮ ರಕ್ತ ಇಲ್ಲಿ ಹರಿಯುತ್ತೆ, ಚಿಮ್ಮಿ ಹರಿಯುತ್ತೆ ಅಂತ ಮಗಳು ಮಾತಾಡ್ತಾ ಇದ್ದಾಳೆ. ಇನ್ನು ನಾಲ್ಕನೇ ಪ್ಯಾರ ಕೂಡ ಮಗಳೇ ಮಾತಾಡ್ತಾಳೆ. ಹತ್ತಿ ಕುದುರೆಯ ತರುಬಿ ಬರುವರು, ಮುತ್ತಿಕೊಂಡರೆ ನನ್ನ ಕೊಲುವರು, ಘೋರ ದುಃಖದ ನಾರಿಯನು ಬಳಿಕಾರು ನಗಿಸಲು ಬಲ್ಲರು. ಕುದುರೆಯನ್ನು ಹತ್ತಿ, ತರುಬಿ ಅಂದರೆ ಇಲ್ಲಿ ಅಡ್ಡಗಟ್ಟಿ ಅಂತ, ಅಂದರೆ ಅಡ್ಡ ಹಾಕಿ, ನಮ್ಮನ್ನು ಅಡ್ಡ ಹಾಕಿ, ಕುದುರೆಯನ್ನು ಹತ್ತಿ ನಮ್ಮನ್ನು ಅಡ್ಡ ಹಾಕಿ ನಿಲ್ತಾರೆ, ನಮ್ಮನ್ನು ಮುತ್ಕೊಂಡ್ರೆ ನಮ್ಮನ್ನು ಕೊಂದೇ ಬಿಡ್ತಾರೆ. ಇಂಥ ಘೋರ ದುಃಖದ ನಂತರ ನನ್ನನ್ನು ಯಾರು ನಗಿಸ್ತಾರೆ ಅಂದರೆ ನಾನು ಸತ್ತ ನಂತರ ನಾನು ನಗಲಿಕ್ಕೆ ಸಾಧ್ಯ ಇಲ್ಲ ಅನ್ ಅಂದರೆ ನಾವು ಬದ್ ಈ ರೀತಿ ಯಾ ಹೇಗೆಲ್ಲ ತಂದೆಯನ್ನು ದೂರ ಮಾಡಿಕೊಂಡು ದೂರ ಇದ್ದು ತಂದೆಯಿಂದ ಹೇಗೆಲ್ಲ ಬದುಕಬೇಕು ಅಂತ ಅಂದ್ಕೊಂಡಿದ್ನೋ, ಬದುಕನ್ನು ಸ್ವತಂತ್ರ ಬದುಕನ್ನು ಕಟ್ಕೊಳ್ಬೇಕು ಅಂತ ಈ ರೀತಿ ಓಡಿ ಬಂದ್ನೋ, ಇದು ವ್ಯರ್ಥ ಆಗುತ್ತೆ. ನಾನು ಇನ್ನು ಮುಂದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವಳು ಹೇಳ್ತಾ ಇದ್ದಾರೆ. ಇಲ್ಲಿ ಬ ಘೋರ ದುಃಖದ ನಾರಿಯನು, ಇಂಥ ಘೋರ ದುಃಖದಲ್ಲಿದ್ದೀನಿ ನಾನು, ಮುಂದೆ ನಮ್ಮಪ್ಪನ ಕೈಗೆ ಸಿಕ್ಕಿದರೆ ನಾನು ಸತ್ತೇ ಹೋಗ್ತೀನಿ, ಆ ರೀತಿ ಚಿ ರಕ್ತವನ್ನು ಹರಿಸಿ ನನ್ನನ್ನು ಸಾಯಿಸ್ತಾರೆ, ಮುಂದೆ ನಾನು ಬದುಕಲಿಕ್ಕಾಗಲ್ಲ, ನಾನು ಅಂದ್ಕೊಂಡಂಥ ಬದುಕನ್ನು ನಾನು ಬದುಕಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಇಷ್ಟು ಪ್ಯಾರದ ಅರ್ಥ ಇಷ್ಟೇ. ಮತ್ತು ಮುಂದೆ ನೋಡೋದಾದರೆ ಮಗಳನ್ನ ಮದುವೆ ಆಗ್ತಿರುವಂಥ ಹುಡುಗ ಮಾತಾಡ್ತಾನೀಗ. ಆಗ ಅಂಜದೆ ತೊರೆಯನೆಂದನು, ಹೆದರದೆ ಆಗ ತೊರೆಗೆ ಹೇಳ್ತಾನೆ, ಅಲೆಗೆ ಹೇಳ್ತಾನೆ. ಅಂದರೆ ತೊರೆಯನೆಂದನು ಅಂದರೆ ಸಾರಿ ಅಲೆಗಲ್ಲ, ಇಲ್ಲಿ ಅಂಬಿಗನಿಗೆ ಹೇಳ್ತಾನೆ, ಬೇಗ ದೋಣಿಯನ್ನು ತರ್ತೀನಿ ನಾನು, ನಾನು ಹೋಗೋಣ, ನನ್ನ ಹೊನ್ನೆಲ್ಲ ಹೋಗಲಿ, ನನ್ನ ಹತ್ರ ಇರುವಂಥ ಹಣವೆಲ್ಲ ಹೋಗಲಿ, ನಾನು ನಿನಗೋಸ್ಕರ ಬರ್ತೀನಿ, ನಿನ್ನ ನನ್ನ ಮಡದಿಗೋಸ್ಕರ ನಾನು ಬರ್ತೀನಿ, ನನಗೆ ಆದದ್ದು ಆಗಲಿ. ಅಂದರೆ ನಾನೀಗ ಪ್ಯಾರಾಗ್ರಾಫ್ ವೈಸ್ ಹೇಳ್ತಾ ಹೋದರೆ ತುಂಬ ದೊಡ್ಡ ವೀಡಿಯೋ ಆಗುತ್ತೆ. That's why ನಾನು ತುಂಬ ಸ್ಟೋರಿಯನ್ನು ಇರುವಂಥ ಪ್ಯಾರದಲ್ಲಿರುವಂಥ ಅರ್ಥವನ್ನು ಸ್ಟೋರಿ ರೂಪದಲ್ಲಿ ಹೇಳ್ಕೊಂಡು ಹೋಗ್ತೀನಿ. ತುಂಬ ದೊಡ್ಡ ವೀಡಿಯೋ ಆದರೆ ನಿಮಗೆ ಕೇಳಲಿಕ್ಕೆ ಚೆನ್ನಾಗಿರಲ್ಲ ಅಂತ ಅಷ್ಟೆ. ಈಗ ಅವನು ಮಾತಾಡ್ತಾ ಇದ್ದಾನೆ, ಆದುದಾಗಲಿ ನನ್ನ ಹೆಂಡತಿ ಮುದ್ದಿನ ಅರಗಿಣಿಗೋಸ್ಕರ ನಾನು ಬರುವಂಥ ಅವಳಿಗೆ ಆಗಿರುವಂಥ ಈಗಿನ ಗಂಡಾಂತರವನ್ನು ಕಾದು ನಾನು ಕೊಡ್ತೇನೆ. ನಾನು ಈ ಈ ಕಡಲೇ ಕುದಿದ್ರೂ ನಾನು ದಡವನ್ನು ಹಾಯಿಸ್ಬಿಡ್ತೀನಿ, ಅವ್ರು ನಮ್ಮ ಮೇಲೆ ಹಾದು ಬರಲಿ, ನಮ್ಮ ಜಾಡನ್ನು ಹಿಡಿದು ಬರಲಿ, ಈ ಕಡಲನ್ನು ನಾನು ದಾಟೇ ದಾಟ್ತೀನಿ ಅಂತ ಅವನು ಹೋಗ್ತಾನೆ. ತೂರುಗಾಳಿಗೆ ಕಡಲು ಕುದಿಯಿತು, ಅಂದರೆ ಗಾಳಿ ಜೋರಾಗಿ ಬೀಸ್ತಾ ಇದೆ. ಇಲ್ಲಿ ಈ ರೀತಿ ತೂರುಗಾಳಿ ಅಂದರೆ ಇನ್ನೊಂದು ರೀತಿ ಅರ್ಥ ಮಾಡ್ಕೋಬೋದು, ಅವರ ಅಪ್ಪನ ಆರ್ಭಟವನ್ನು ಇಲ್ಲಿ ತೂರುಗಾಳಿ ಅಂತ ಹೇಳ್ಬೋದು. ಆವನ ಆರ್ಭಟಕ್ಕೆ ಸಮುದ್ರವೂ ಸಹ ಕುದೀತಾ ಇದೆ. ನೀರ ದೆವ್ವಗಳರಚಿಕೊಂಡವು. ನೀರಲ್ಲಿರುವಂಥ ದೆವ್ವ ಅಂದರೆ ಇಲ್ಲಿ ಅಲೆಗಳು, ಅಲ್ ಅಳೆ ಅಲೆಗಳು ಜೋರಾಗಿ ಎದ್ದಾಳ್ತವೆ, ಗಾಳಿ ಜೋರಾಗಿ ಬೀಸ್ತಾ ಇದೆ. ಒಂದು ಕಡೆ ಅವರ ಅಪ್ಪನ ಆರ್ಭಟಕ್ಕೆ ಎದ್ದೇಳ್ತಾ ಇದೆ ಅಂತ ಕವಿ ಹೋಲಿಕಾತ್ಮಕವಾಗಿ ಇಲ್ಲಿ ತರ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಗಾಳಿ ಜೋರಾಗಿ ಬೀಸಿದ್ರಿಂದ ಅಲೆಗಳು ಜೋರಾಗಿ ಎದ್ದೇಳ್ತಾ ಇದ್ದಾವೆ. ಕಡಲು ನೊರೆಗಡೆದೆದ್ದು ಕುದಿಯಲಿ ಗಡುವ ಸಾರಿ ಹೆಪ್ಪು ಮೋಡದ ಹುಬ್ಬುಗಂಟಿಗೆ, ಮೋಡ ಹೆಪ್ಪುಗಟ್ತಾ ಇದೆ, ಕಪ್ಪು ಮೋಡ ಬರ್ತಾ ಇದೆ, ಕರಿ ಮೋಡ ಬರ್ತಾ ಇದೆ, ಮುಖವೆಲ್ಲ ಕಪ್ಪಗಾಗ್ತವೆ. ಅಂದರೆ ಇನ್ನೊಂದು ರೀತಿ ಅರ್ಥ ಮಾಡ್ಕೊಳ್ಳೋದಾದರೆ ಅವರ ಅಪ್ಪನ ಈ ಕೋಪಕ್ಕೆ, ಆಮೇಲೆ ಅವರ ಅಪ್ಪ ಅಂದ್ಕೊಂಡಿರುವಂಥ ಕಾರ್ಯ, ಅವನೇನು ಇವ್ರನ್ನ ಸಾಯಿಸ್ಬೇಕು ಅಂದ್ಕೊಂಡಿದ್ದಾನಲ್ಲ, ಹಾಗಾಗಿ ಇವರ ಮುಖವೆಲ್ಲ ಕಪ್ಪಗಾಗುತ್ತೆ.
ಇನ್ನೇನು ಸಾಯಿ ಸತ್ತು ಹೋಗ್ತಾರೆ ಅನ್ನುವಂಥ ಸೂಚನೆಯನ್ನು ಇಲ್ಲಿ ಕಪ್ಪಗಾದವು ಮುಖಗಳು ಎನ್ನುವಂಥ ಸಾಲು ನಮಗಿಲ್ಲಿ ಕೊಟ್ ಕಟ್ಕೊಡ್ತಾ ಇದೆ. ನೆಕ್ಸ್ಟ್ ನೋಡೋದಾದರೆ, ಕೆರಳಿ ಕೆರಳಿ ಗಾಳಿ ಚಚ್ಚಿತು, ಇರುಳ ಕತ್ತಲೆ ಕವಿದು ಮುಚ್ಚಿತು. ಗಾಳಿ ಜೋರಾಗಿ ಇದು ಮಾಡ್ತಾ ಇದೆ, ಅವರ ಅಪ್ಪನ ಆರ್ಭಟ ಒಂದು ಕಡೆ ಜೋರಾಗ್ತಾ ಇದೆ, ಅವರ ಅಪ್ಪನೂ ಸಹ ಇವರ ಜಾಡನ್ನು ಹಿಡಿದು ಬರ್ತಾ ಇದ್ದಾನೆ, ಇವರು ಸಹ ಜೋರಾಗಿ ಹೋಗ್ತಾ ಇದ್ದಾರೆ. ಈ ಇರುಳ ಕತ್ತಲೆ ಕವಿದು ಮುಚ್ಚಿತು ಅಂದರೆ ಸಂಜೆ ಆಗ್ತಾ ಬರ್ತಾ ಇದೆ, ಕತ್ತಲೆ ಆಗ್ತಾ ಇದೆ, ಹಾಗಾಗಿ ಮೋಡ ಕವಿದು ವಾತಾವರಣ ಇದೆ, ಎಲ್ಲರ ಮುಖವೂ ಕಪ್ಪಾಗಿದೆ. ಮತ್ತು ಮುಂದೆ ಹೇಳ್ತಾ ಇದ್ದಾರೆ, ಕಣಿವೆ ಇಳಿವರ ಕುದುರೆ ಕ ಮತ್ತು ಕತ್ತಿಯ ಕಣಿ ಕಣಿ ಧ್ವನಿ ಕೇಳಿತು. ಆ ಕಣಿವೆಯನ್ನು ಇಳಿದು ಅವರ ಅಪ್ಪನ ಆಳುಗಳಾಗಿರ್ಬೋದು ಅಥವಾ ಅವನು ಯಾರಿಗೆ ಹೇಳಿರ್ತಾನೆ ಅವರು ಕಣಿವೆಯನ್ನು ಇಳಿದು ಕುದುರೆಯನ್ನು ಮತ್ತು ಕತ್ತಿಯನ್ನು ಎತ್ಕೊಂಬರ್ತಿದ್ದಾರಲ್ಲ, ಆ ಕಿಣಿ ಕಿಣಿ ಧ್ವನಿ ಕೇಳಿ ಬರ್ತಾ ಇದೆ ಇವರ ಹೋಗ್ತಿರುವಂಥ ದಾರಿಯಲ್ಲಿ. ಆಗ ಹೇಳ್ತಾಳೆ, ಬೇಗ ಏಳು ಬೇಗೇಳಣ್ಣ ಎಂದಳು, ಹೂಳಿಕೊಳ್ಳಲಿ ನನ್ನ ಕಡಲು, ನನ್ನ ಸಮುದ್ರವೇ, ನಾನಿರುವಂಥ ಸಮುದ್ರ ನನ್ನನ್ನು ಹೂಳಿಸ್ಕೊಳ್ಳಿ, ನಾನೇನು ಹೆದರೋದಿಲ್ಲ, ಬೇಗ ಹೊರಡು, ನಮ್ಮಪ್ಪನ ಕೈಗೆ ನಾವು ಸಿಗಬಾರ್ದು, ಮುಳುಗಿದ ಮುಗಿಲನ್ನು ಬೇಕಿದ್ರೆ ತಡೀತೀನಿ ನಾನು, ಆದರೆ ನಮ್ಮ ತಂದೆಯನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ, ಅವರ ದೃಷ್ಟಿಯಲ್ಲಿ ನಾನು ಮುಳುಗಿದ್ದೀನಿ, ಆ ಮುಳುಗಿದ ತಂದೆಯನ್ನು ನಾನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಈ ಈ ರೀತಿ ಕಪ್ಪಗಾದ ಮೋಡ ಸು ಸರಿದು ಅಲೆಗಳು ಸುತ್ತಕೊಳ್ತವೆ. ಆ ಮೋಡ ಸುರ್ ಸರಿಯುತ್ತೆ, ಈಗ ಅಲೆಗಳು ಸುತ್ತಕೊಳ್ತವೆ. ಇತ್ತ ಕರೆಮೊರೆ ಹಿಂದಕ್ಕಾಯಿತು, ಕಪ್ಪುಗಾದಂತಹ ಮೋಡ ಹಿಂದಕ್ಕಾಗುತ್ತೆ, ಅತ್ತ ತೆರೆಮೊರೆ ಸುತ್ತಿಕೊಂಡಿತು, ಅಲೆಗಳು ಸುತ್ತಕೊಳ್ತವೆ. ಇವರ ಕೈಯಲ್ಲಿ ಏನೂ ಇಲ್ಲ, ಆಳ ಕೈಯಲ್ಲಿ ತಾಳಬಹುದೇ? ಆಳ ಕೈ ಅಂದರೆ ಬರಿಗೈಯಲ್ಲಿ ಹೋಗಿದ್ದಾರೆ, ಕೈಯಲ್ಲಿ ಏನೂ ಇಲ್ಲ. ಆ ಕೈಯಲ್ಲಿ ಇಂಥ ಅಲೆಯನ್ನು ತಾಳೆ ತಾಳಿಲಿಕ್ಕೆ ಸಾಧ್ಯ ಇದೆಯಾ? ಆ ದೋಣಿ ಆ ಕಡಲಿನ ಅಲೆಯನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಏಳು ಬೀಳಿನ ಕಡಲು ಇದು ಆಗಿದೆ. ಇದು ತಡೆಯಲು ಅಸಾಧ್ಯದ ಅಲೆಗಳನ್ನು ಎಬ್ಬಿಸ್ತಾ ಇದೆ. ಆ ಒಂದು ಕಡೆ ಇವರ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಇವರು ಮಾಡ್ತಿರ್ತಕ್ಕಂಥ ಹೋರಾಟ ಇದು. ನೆಕ್ಸ್ಟ್ ನೋಡೋದಾದರೆ, ಅಲೆಗಳ ಅಬ್ಬರದಲ್ಲಿ ಮೀಟಿ ಮುಳುಗುತಿ ಮುಳುಗುತಿಹರು ಏಳುತಿಹರು. ಅಲೆಗಳು ಜೋರಾಗಿ ಎದ್ದೇಳ್ತಿರೋದ್ರಿಂದ ಇವರಿಗೆ ತಡಿಲಿಕ್ಕೆ ಏನೂ, ದೋಣಿ ನಡೆಸಲಿಕ್ಕೆ ಏನೂ ಸಾಧ್ಯ ಆಗ್ತಾ ಇಲ್ಲ, ಕೈಯಲ್ಲಿ ಏನೂ ಇಲ್ಲ. ಹಾಗಾಗಿ ಮುಳುಗ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಈ ಪ್ರೇಮಿಗಳಿಬ್ಬರು. ಕರೆಗೆ ಬಂದ ಕಾರಿ ಹೆಗ್ಗಡೆ ಕರಗಿ ಮುಳಿಸು ಅತ್ತನು. ಅಂದರೆ ಅದನ್ನು ಅದನ್ನು ನೋಡಿದಂತಹ ಕಾರಿ ಹೆಗ್ಗಡೆ ಅವರ ಮಗಳು ಮತ್ತು ಅವನ ಮಗಳು ಪ್ರೀತಿಸಿದಂಥ ಹುಡುಗ ಇಬ್ಬರು ಅಲೆಗಳಲ್ಲಿ ತೇಲ್ತಾ ಇದ್ದಾರೆ, ಮುಳುಗ್ತಾ ಇದ್ದಾರೆ. ಆ ಪ್ರೇಮಿಗಳನ್ನ ನೋಡಿದಂಥ ಕಾರಿ ಹೆಗ್ಗಡೆಯ ಮನಸ್ಸು ಕರಗುತ್ತೆ. ಕೊಲ್ಲಬೇಕು ಅಂತ ದ್ವೇಷವನ್ನು ಹೊತ್ಕೊಂಡು ಬಂದಿದ್ದಂಥ ಕಾರಿ ಹೆಗ್ಗಡೆಯ ಮನಸ್ಸು ಕರಗಿ ಮು ಅವನು ಅಳ್ತಾ ಇರ್ತಾನೆ. ನೆಕ್ಸ್ಟ್ ನೋಡೋದಾದರೆ, ತೊಂಡು ತೆರೆಗಳ ಮುಸುಕಿನಲ್ಲಿ ಕಂಡು ಮಗಳ ಕರಗಿ ಹೋದ ಅಂತ ಮೇರೆ ಮೀರಿದ ಅಲೆಗಳಲ್ಲಿ, ತೊಂಡು ತೆರೆ ಅಂದರೆ ಆ ಮೇರೆ ಮೀರಿ ಅದನ್ನು ತಡಿಲಿಕ್ಕೆ ಸಾಧ್ಯನೇ ಇಲ್ಲ. ಆ ಅಬ್ಬರದ ಅಲೆಗಳ ಮುಸುಕಿನಲ್ಲಿ ಆ ಮಗಳನ್ನು ಕಂಡಂತಹ ಕಾರಿಹೆಗ್ಗಡೆ ಕರಗಿ ಹೋಗ್ತಾನೆ, ಅಳ್ತಾನೆ. ಅವಳಿಗೆ ಒಂದು ಕೈಯನ್ನು ನೀಡ್ತಾನೆ. ಅವಳು ಒಂದು ಕೈಯನ್ನು ಅಪ್ಪನಿಗೆ ನೀಡಿ ಇನ್ನೊಂದು ಕೈಯಲ್ಲಿ ಕೈನಲ್ಲಿ ಅವರ ಪ್ರಿಯತಮನನ್ನು ತಬ್ಬಿಕೊಳ್ತಾಳೆ. ಆಗ ಅವನು ಹೇಳ್ತಾನೆ, ಕಾರಿಹೆಗ್ಗಡೆ ಅವನ ಮನಸ್ಸು ಕರಗಿ ಹೇಳ್ತಾನೆ ಮಗಳಿಗೆ, ಮರಳು ಮರಳು ಮಗಳೇ ಎಂದ. ಹಿಂದಿರುಗು ಮಗಳೇ ಹಿಂದಿರುಗು. ಮೊರೆವ ಕಾಯಲ ಗಂಟಲಿಂದ, ಕೊಲ್ಲಲಿಕ್ಕೆ ಬಂದಿದ್ದಂತಹ, ಕೊಲ್ತೀನಿ ಅಂತ ಹೇಳಿದ್ದಂತಹ ಅದೇ ಬಾಯಿಯಿಂದ, ಅದೇ ಗಂಟಲಿನಿಂದ ಅವನು ಮರಳು ಮಗಳೇ, ಹಿಂದಿರುಗು ಮಗಳೇ ಅಂತ ಹೇಳ್ತಾ ಇದ್ದಾನೆ, ಅರುಚ್ಕೊಳ್ತಾ ಇದ್ದಾನೆ ಇಲ್ಲಿ. ಮರೆತೆ ಒಪ್ಪಿದೆ ನಿನ್ನ ನಲ್ಲನ, ನನ್ನ ದ್ವೇಷವನ್ನೆಲ್ಲ ಮರ್ತಿದ್ದೀನಿ, ಒಪ್ಕೊಂಡಿದ್ದೀನಿ ನಿನ್ನ ನಲ್ಲನ, ನಿನ್ನ ಪ್ರಿಯತಮನನ್ನ, ನಿನ್ನ ಹುಡುಗನನ್ನು ನಾನು ಒಪ್ಕೊಂಡಿದ್ದೀನಿ, ನಿನ್ನ ಪ್ರೀತಿಯನ್ನು ನಾನು ಒಪ್ಕೊಂಡಿದ್ದೀನಿ, ಮರಳು ಕಂದ ಎಂದನು. ಮರಳು ಮಗಳೇ, ನೀನು ಸಾಯಬೇಡ ಅಂತ ಹೇಳ್ತಾನೆ. ಅವಳು ಸಾಯೋದನ್ನು ತನ್ನ ಕಣ್ಣಾರೆ ನೋಡ್ತಿರುವಂಥ ಕಾರಿಹೆಗ್ಗಡೆ ತನ್ನ ನೋವನ್ನು, ತನ್ನ ಮಗಳು ತನ್ನ ಕಣ್ಮುಂದೆನೇ ಸಾಯ್ತಾ ಇದ್ದಾಳಲ್ಲ, ಆ ನೋವನ್ನು ಈ ರೀತಿ ವ್ಯಕ್ತಪಡಿಸ್ತಾ ಇದ್ದಾನೆ. ಮರಳಬಹುದೇ, ಹೋಗಬಹುದೇ, ಮರಳಿಕ್ಕೆ ಸಾಧ್ಯ ಇದೆಯಾ ಅಥವಾ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಅಲೆಗಳ ಅಬ್ಬರದಲ್ಲಿ ಮರಳಿಕ್ಕೆ ಆಗುತ್ತಾ, ಮರಳಲಿಕ್ಕೆ ಹಿಂದಿರುಗಲಿಕ್ಕೆ ಆಗುತ್ತಾ ಅನ್ನುವಂಥದ್ದು ಇಲ್ಲಿ ಪ್ರಶ್ನಾರ್ಥಕವಾಗಿದೆ. ಕರೆಯ ತೆರೆಯಪ್ಪಳಿಸಿ ಹೋಯ್ದು ಅಂದರೆ ಇವನು ಕರ್ ಅವನು ಮರಳು ಮಗಳೇ ಮರಳು ಅಂತ ಹೇಳಿದ್ನಲ್ಲ, ಆ ಆ ಒಂದು ಮಾತನ್ನು ತೆರೆ ಅಂದರೆ ಅಲೆ ಅಪ್ಪಳಿಸುತ್ತೆ. ಆ ಮಾತನ್ನು ಇಲ್ಲಿ ಕಟ್ಟು ಮಾಡುತ್ತೆ ಈ ಅಲೆ. ಯಾವುದ್ರ ಮೂಲಕ ಅಂದರೆ ಮಗಳನ್ನು ಮತ್ತು ಅವಳು ಮಗಳು ಪ್ರೀತಿಸ್ತಿದ್ದಂಥ ಹುಡುಗ ಕೊಚ್ಚಿ ಹೋಗ್ತಾರೆ ಆ ಅಲೆ ಅಬ್ಬರಕ್ಕೆ. ಆ ಅಲೆ ಇಲ್ಲಿ ಇವನ ಮಾತನ್ನು ಕಟ್ಟು ಮಾಡಿ ಜೋರಾಗಿ ಎದ್ದು ಅವರ ಮಗಳನ್ನು ಕರ್ಕೊಂಡು ಹೋಗುತ್ತೆ. ಆ ಮೂಲಕ ಕರೆಯನ್ನು ತೆರೆ ಅಪ್ಪಳಿಸಿ ಹೊಯ್ದು ಒಯ್ಯುತ್ತೆ. ಹೊರಳಿ ಹೋದವು ಮಗಳ ಮೇಲೆ ಕೊರಗಿನಲ್ಲಿ ಅವನುಳಿದನು. ಅವಳು ಹೋಗ್ತಾಳೆ, ಅಲೆಯಲ್ಲಿ ಕೊಚ್ಕೊಂಡು ಅವರಿಬ್ಬರು ಸಾಯ್ತಾರೆ. ಅಲೆ ಅಪ್ಪಳಿಸಿ ಅವಳನ್ನು ಕರೆದೊಯ್ಯುತ್ತೆ. ತದನಂತರದಲ್ಲಿ ಕಾರಿಹೆಗ್ಗಡೆ ಒಂಟಿಯಾಗಿ ಮಗಳ ನೆನಪಿನಲ್ಲಿ ಅವನು ಕೊರಗಿನಲ್ಲೇ ಉಳಿದುಕೊಳ್ತಾನೆ. ಈ ಪದ್ಯದ ಒಟ್ಟಾರೆ ಸಾರಾಂಶವನ್ನು ನಾನು ನೀವು ಯಾವ ರೀತಿನಾದರೂ ಬರಿಬೋದು. ಇದೊಂದು ಪ್ರೇಮ ಕವಿತೆ ಆಗಿರೋದ್ರಿಂದ ಆಲ್ಮೋಸ್ಟ್ ಹಳ್ಳಿನಲ್ಲಿ ನಡೆಯೋದನ್ನೇ ಬರಿಬೋದು. ಇವಳು ತನ್ನ ಸ್ವತಂತ್ರ ಬದುಕನ್ನು ಕಟ್ಕೊಳ್ಳಿಕ್ಕೆ ಹೋಗಿ ತನ್ನ ಜೀವವನ್ನೇ ಬಿಡ್ತಾಳಲ್ಲ, ಈ ಪ್ರಪಂಚದಿಂದಲೇ ದೂರ ಆಗ್ತಾಳಲ್ಲ, ಅಂಥ ನೋವಿನ ಘಟನೆ ಈ ಪದ್ಯದಲ್ಲಿ ವ್ಯಕ್ತವಾಗಿದೆ. ಹಾಗೆ ನೀವು ಬರಿಬೋದು.
ಇಂಥ ದುರಂತವನ್ನು, ತನ್ನ ಪ್ರೀತಿಯನ್ನು ನೀರ ಅಲೆಗಳ ಅಬ್ಬರಕ್ಕೆ ಸಿಕ್ಕಿಸಿ ಈ ಪ್ರಿಯತಮನನ್ನು ಮತ್ತು ತನ್ನ ಪ್ರೀತಿಯನ್ನು ಅವಳು ಸಾಯೋದ್ರ ಮೂಲಕ ತ್ಯಾಗವನ್ನು ಮೆರೆದಿದ್ದಾಳೆ. ಮತ್ತು ಕಾನು ಕಾರಿ ಹೆಗ್ಗಡೆ ಅವಳ ಮಗಳ ಪ್ರೀತಿಯನ್ನು ಒಪ್ಪಿಕೊಳ್ಳದೆ ಕೊನೆಯಲ್ಲಿ ಅವಳ ಮಗಳ ಸಾವನ್ನು ಕಣ್ಣಾರೆ ಕಂಡು ತನ್ನ ಮಗಳ ನೆನಪಿನಲ್ಲಿ ನೋವಿನಲ್ಲಿ ಉಳಿಯುವಂತಾಗುತ್ತೆ. ಇದು ಪ್ರತಿಯೊಂದು ಮನೆಯಲ್ಲೂ ಅಲ್ಲ, ಎಲ್ಲೋ ಒಂದೊಂದು ಮನೆಯಲ್ಲಿ ನಡೆಯುವಂಥ ಸಹಜವಾದ ಸರಳವಾದ ಘಟನೆ. ಹಾಗಾಗಿ ಈ ಪದ್ಯ ನಿಮಗೆ ಕಷ್ಟ ಆಗಲ್ಲ ಅಂದ್ಕೊಂಡಿದ್ದೀನಿ. ನಿಮ್ಮದೇ ಯಾವುದಾದ್ರೂ ಒಂದು ಸ್ಟೋರಿಯನ್ನು ಬರೆದ್ಬಿಟ್ಟು ಅಪ್ಪ ಮಗಳನ್ನು ಕೊಲ್ಲಿಕ್ಕೆ ಹೋಗ್ತಾನೆ, ತದನಂತರದಲ್ಲಿ ಮಗಳು ತನ್ನ ಪ್ರೀತಿಯನ್ನು ನೀರ ಅಲೆಗಳಲ್ಲಿ ಅಪ್ಪಳಿಸಿ ಹೋಗಿ ತ್ಯಾಗವನ್ನು ಮೆರೆದಿದ್ದಾಳೆ. ಇಷ್ಟೇ ಈ ಪದ್ಯದ ಸಾರಾಂಶವನ್ನು ನೀವು ಯಾವ ರೀತಿನಾದರೂ ಬರಿಬೋದು. ಆದರೆ ಬಿ ಎಂ ಶ್ರೀ ಅವರು ಬರೆದಿರುವಂಥ ಈ ರೊಮ್ಯಾಂಟಿಕ್ ಗೀತೆಗಳು ಅನ್ನುವಂಥದ್ದು ಇಂಗ್ಲೀಷ್ ಗೀತೆಗಳಲ್ಲಿ ಆರಿಸ್ಕೊಳ್ಳಲಾಗಿದೆ ಅನ್ನೋದನ್ನು ಮೆನ್ಷನ್ ಮಾಡಿ. ನಿಮಗೆ ಒಂದು ಮಾರ್ಕಿಗೆ ಕೂಡ ಟೆನ್ ಮಾರ್ಕ್ಸ್ದು ಇರುತ್ತೆ ಅಥವಾ ಟ್ವೆಂಟಿ ಮಾರ್ಕ್ಸಿಗೆ ಒಂದೊಂದು ಅಂಕದ್ದು ಇರುತ್ತೆ ಅಂತ ನನಗೆ ತಿಳಿದಿರುವಂಥ ಮಟ್ಟಿಗೆ ಗೊತ್ತು. ಹಾಗಾಗಿ ಒಂದು ಮಾರ್ಕಿಗೆ ಕೇಳಿದರೆ ಬಿ ಎಂ ಶ್ರೀಯವರ ಪೂರ್ಣ ಹೆಸರನ್ನು ಕೇಳ್ತಾರೆ, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಮತ್ತು ಅವರು ಯಾವ ಕಾವ್ಯನಾಮದಿಂದ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂತ ಕೇಳ್ತಾರೆ, ಅದೊಂದು ಇಂಪಾರ್ಟೆಂಟ್ ಕ್ವಶನ್, ಶ್ರೀ ಎಂಬತಕ್ಕಂಥ ಕಾವ್ಯನಾಮ. ಮತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದರೆ ಅವರು ಕನ್ನಡ ಮಾತು ತಲೆ ಎತ್ತುವ ಬಗೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಮಾಡಿದಂತಹ ಚಾರಿತ್ರಿಕ ಮಹತ್ವದ ಭಾಷಣ ಯಾವುದು ಅಂತ ಕೇಳ್ಬೋದು. ಅದು ಯಾವುದಂದರೆ ಕನ್ನಡ ಮಾತು ತಲೆ ಎತ್ತುವ ಬಗೆ ಅಂತಕ್ಕಂಥದ್ದನ್ನ ನೀವು ಬರಿಬೇಕಾಗುತ್ತೆ. ಮತ್ತು ಕಾರಿಹೆಗ್ಗಡೆಯ ಮಗಳು ಕವಿತೆಯನ್ನು ಯಾವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ, ಇದೊಂದು ಕೇಳ್ಬೋದು. ಇಂಗ್ಲೀಷ್ ಗೀತೆಗಳು ಅಂತಕ್ಕಂಥ ಕವನ ಸಂಕಲನ ನನಗೆ ಗೊತ್ತಿಲ್ಲ, ಬಟ್ ಇವಾಗ ತಾನೇ ಓದ್ಕೊಂಡು ಮಾಡಿರುವಂಥದ್ದು ಎಷ್ಟು ಅರ್ಥ ಆಗುತ್ತೋ ನಿಮಗೆ ಇಲ್ವೋ ಅನ್ನೋದು ಗೊತ್ತಿಲ್ಲ, ಫಸ್ಟ್ ಟೈಮ್. ಸೊ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸ್ಬೇಕಂತ ಕೇಳ್ಕೊತ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಇದರ ಜೊತೆಯಲ್ಲಿ ನಾನು ಈಗ ಮಾಡಿರುವಂಥ ವಿಡಿಯೋದಲ್ಲಿ ಒಂದಷ್ಟು ಆಲ್ಟ್ರೇಷನನ್ನು ಮಾಡ್ತಾಯಿದ್ದೀನಿ ಈ ಪದ್ಯದ ಸಾರಾಂಶದಲ್ಲಿ, ಯಾಕಂದರೆ ನನಗಷ್ಟು ಇದು ಗೊತ್ತೇ ಇರಲಿಲ್ಲ. ಈಗ ಒಂದಷ್ಟು ಸಮ್ಮರಿಯನ್ನು ಕಲೆಕ್ಟ್ ಮಾಡಿಕೊಂಡು ಅದಕ್ಕೊಂದು ನಾನು ಹೇಳ್ತೀನಲ್ಲ, ಈಗ ಈಗ ಹೇಳ್ತೀನಲ್ಲ, ಇದು ಸಮ್ ಎಲ್ಲದನ್ನು ಸೇರಿಸಿ ಒಂದು ಸಮ್ಮರಿಯನ್ನು ಮಾಡಿದ್ದೀನಿ. ಇದನ್ನು ನೀವು ಕೇಳಿಸ್ಕೊಂಡ್ರೆ ನಿಮ್ಮ ಸರ್ ಪಾಠ ಮಾಡಿದಾರಲ್ಲ ಅದಕ್ಕೆ ಆಳ್ ಆಲ್ಟ್ರೇಷನ್ ಏನಿಲ್ಲ, ಸೇಮ್ ಟು ಸೇಮ್ ಬರುತ್ತೆ. ಸೊ ನಾನು ಈಗ ಹಿಂದೆ ಮಾಡಿರೋ ಇಷ್ಟು ಕೇಳಿಸ್ಕೊಂಡ್ರಲ್ಲ, ಈ ವಿಡಿಯೋದಲ್ಲಿ ಒಂದಷ್ಟು ಆಲ್ಟ್ರೇಷನ್ ಈ ಸಮ್ಮರಿನಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಸಮ್ಮರಿಯನ್ನು ನಾನು ಏನು ಹೇಳ್ತೀನಲ್ಲ ಇದನ್ನು ಬೇಕಿದ್ರೆ ಸ್ಕಿಪ್ ಮಾಡಿಕೊಂಡು ಬರ್ಕೊಳ್ಬೋದು, ಅಥವಾ ಇಷ್ಟನ್ನು ಕೇಳಿಸ್ಕೊಂಡ್ರೆ ಸಾಕು. ಇದು ಟೋಟಲಿ ಎರಡು ಪೇಜ್ ಇದೆ ಸಾಕು. ಇಷ್ಟು ಕೇಳಿಸ್ಕೊಂಡ್ರೆ ನೀವು ಟೆನ್ ಮಾರ್ಕ್ಸಿಗೆ ಆಲ್ಮೋಸ್ಟ್ ಬರಿಬೋದು ನಿಮ್ಮದೇ ಆದಂಥ ಓನ್ ಸೆಂಟೆನ್ಸ್ನಲ್ಲಿ. ಸೊ ಈಗ ಕೇಳಿಸ್ಕೊಳ್ಳಿ.
ಪದ್ಯದ ಒಟ್ಟಾರೆ ಸಾರಾಂಶವನ್ನು ನಾನು ಇದರಲ್ಲಿ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಪದ್ಯವನ್ನೇನು ಹೇಳೋದಿಲ್ಲ ಈಗ. ನನ್ನ ಜೊತೆಯಲ್ಲಿ ಇರುವವಳು ನನ್ನ ಹೆಂಡತಿ, ಈ ಭಾಗದ ಎಲ್ಲ ಹಳ್ಳಿಗಳಿಗೆ ಒಡೆಯನಾಗಿರುವಂಥ ಕಾರಿಹೆಗ್ಗಡೆಯ ಮಗಳು ಅಂತ ಗೌಡ ಹೇಳ್ತಾನೆ. ನಾವು ಮೂರು ದಿವಸದಿಂದ ಓಡ್ ಬಂದಿದ್ದೀವಿ, ಆದರೆ ಹುಡುಗಿಯ ಕಡೆಯವರು ನಮ್ಮ ದಾರಿಯನ್ನು ಹಿಂಬಾಲಿಸ್ತಾ ಬರ್ತಿದ್ದಾರೆ. ಅವರೇನಾದರೂ ನಮ್ಮ ಪ್ರದೇಶದಲ್ಲಿ ಕಂಡ್ರೆ ಖಂಡಿತ ಅವ್ರು ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನಮ್ಮನ್ನು ಸಾಯಿಸ್ತಾರೆ. ಅವರು ಕುದುರೆ ಏರಿ ಬರ್ತಾ ಇದ್ದಾರೆ, ಆದರೆ ನಾವು ಓಡ್ತಾ ಬರ್ತಿದ್ದೇವೆ. ಅವರು ವೇಗವಾಗಿ ಬಂದು ನಮ್ಮನ್ನು ಸಾಯಿಸ್ತಾರೆ. ನನ್ನನ್ನು ಸಾಯಿಸಿದರೆ ಈ ಘೋರ ದುಃಖವನ್ನು ಆಕೆ ಹೇಗೆ ಕರೆದುಕೊಳ್ತಾರೆ, ಹೇಗೆ ತಡ್ಕೊಳ್ತಾಳೆ? ಆಕೆ ಮತ್ತೆ ನಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನನ್ನು ರಕ್ಷಿಸಿ ಎಂದು ಪ್ರಿಯತಮ ಯಾರಿಗೆ ಹೇಳ್ತಾ ಇದ್ದಾನೆ ಇಲ್ಲಿ? ಅಂಬಿಗನಿಗೆ ಹೇಳ್ತಾ ಇದ್ದಾನೆ, ಕೇಳ್ಕೊಳ್ತಾ ಇದ್ದಾನೆ. ಗೌಡನ ಈ ಮಾತನ್ನು ಅಂಬಿಗ ಅಂಬಿಗ ಪ್ರಿಯತಮನ ಮಾತನ್ನು ಕೇಳಿಸ್ಕೊಂಡು ನಂತರ ಅಂಬಿಗ ಹೇಳ್ತಾನೆ, ಬೇಗ ಓಡಿ ದೋಣಿಯನ್ನು ತರ್ತೀನಿ, ನಿಮ್ಮ ರಕ್ಷಣೆಗೆ ನಾನು ಸಹಾಯವನ್ನು ಮಾಡ್ತೇನೆ, ನನಗೆ ನೀವು ಕೊಡುವಂಥ ಚಿನ್ನ ಎಲ್ಲ ಬೇಡ. ನನಗನ್ಸೋ ಪ್ರಕಾರ ಈ ಒಟ್ಟಾರೆ ಸಾರಾಂಶ, ಈ ಪದ್ಯ ಏನಿದೆ ಅದೆಲ್ಲವನ್ನೂ ಸಹ ಇಲ್ಲಿ ಹೇಳ್ತಿರೋದು ಕೊನೆಯ ಪ್ಯಾರದಲ್ಲಿ ಕಾರಿಹೆಗ್ಗಡೆ ಬರ್ತಾರೆ, ಆದರೆ ಮೊದಲನೇ ಎಲ್ಲ ಪ್ಯಾರವನ್ನು ಸಹ ಪ್ರಿಯತಮನೇ ಹೇಳ್ತಾ ಇದ್ದಾನೆ ಅಂತ ಅನಿಸುತ್ತೆ ಈ ಸಾರಾಂಶವನ್ನು ನೋಡೋದಾದರೆ. ಓಕೆ, ಅಂಬಿಗನನ್ನು ಕೇಳ್ಕೊಳ್ತಾನೆ. ನಂತರ ಗೌಡನ ಮಾತನ್ನು ಕೇಳಿಸ್ಕೊಂಡಂಥ ಅಂಬಿಗ ಏನು ಹೇಳ್ತಾನೆ, ಬೇಗ ಓಡೋಗಿ ದೋಣಿಯನ್ನು ತರ್ತೇನೆ, ನಿಮ್ಮ ರಕ್ಷಣೆಗೆ ನಾನು ಸಹಾಯವನ್ನು ಮಾಡ್ತೀನಿ, ನನಗೆ ನೀವು ಕೊಡುವಂಥ ಚಿನ್ನ ಬೇಡ, ಸುಂದರವಾದ ನಿನ್ನ ಮಡದಿಗಾಗಿ ನಾನು ನಿನಗೆ ಸಹಾಯ ಮಾಡ್ತೇನೆ ಅಂತಾನೆ. ಏನೇ ಆಗಲಿ ನಾನು ನನ್ನ ಪ್ರಾಣವನ್ನು ಪಣಕ್ಕಿಟ್ಟಾದರೂ ಆಕೆಗಾದಂಥ ಗಂಡಾಂತರದಿಂದ ಕಾಪಾಡ್ತೇನೆ ನಿಮ್ಮನ್ನು. ಎಷ್ಟೇ ದೊಡ್ಡ ಅಲೆಗಳೇ ಏಳಲಿ, ಅಲೆಗಳು ಆರ್ಭಟಿಸಲಿ, ನಾನು ದೋಣಿಯನ್ನು ನಡೆಸೇ ಬಿಡುತ್ತೇನೆ, ಈ ದಡದಿಂದ ಆ ದಡಕ್ಕೆ ನಿಮ್ಮನ್ನು ಮುಟ್ಟಿಸಿಯೇ ತೀರುತ್ತೇನೆ ಎಂದು ಅಂಬಿಗ ಮಾತು ಕೊಡ್ತಾನೆ. ನೆಕ್ಸ್ಟ್, ಬಿರುಸಾದ ಗಾಳಿಯ ಹೊಡೆತಕ್ಕೆ ದೈತ್ಯ ಅಲೆಗಳು ಎದ್ದು ಆರ್ಭಟಿಸುತ್ತವೆ. ಕಪ್ಪಾದ ಮೋಡಗಳಿಂದ ಬೆಳಕಿನ ತಗ್ಗುವಿಕೆಯ ಕಾರಣದಿಂದ ಮುಖಗಳು ಕಪ್ಪಾಗ್ತವೆ. ಅಂದರೆ ಭಯ ಅದರಲ್ಲಿ ಹೆಚ್ಚಾಗುತ್ತೆ. ಗಾಳಿ ಬೇರೆ ಬೇರೆ ದಿಕ್ಕಿನಲ್ಲೂ ಬೀಸಿ ಅವರನ್ನು ಅಲ್ಲಾಡಿಸುತ್ತೆ. ಮೋಡಗಳು ಆವರಿಸಿದಂತೆ ಕತ್ತಲೆ ಹೆಚ್ಚಾಗುತ್ತೆ. ತದನಂತರ ಕುದುರೆ ಏರಿ ತಂದೆಯ ಕಡೆಯವರು ಬರುತ್ತಿರುವ ಶಬ್ದ ಕೇಳಿಸುತ್ತೆ. ತಂದೆಯ ಕಡೆಯವರು ಬರುತ್ತಿರುವುದನ್ನು ಗಮನಿಸಿದ ಕಾರಿಹೆಗ್ಗಡೆ ಕಾರಿಹೆಗ್ಗಡೆ ಮಗಳು ಅಂಬಿಗನಿಗೆ ಬೇಗ ಏಳು ಅಣ್ಣ ಅವರು ಅಂತ ಮನವಿ ಮಾಡ್ಕೊಳ್ತಾಳೆ ಅವಳು. ನಾನು ಸಾಯಲು ಸಿದ್ಧ ಇದ್ದೀನಿ, ವಾಪಸ್ ಮಾತ್ರ ನನ್ನನ್ನು ಕರ್ಕೊಂಡು ಹೋಗಬೇಡಿ. ಮುನಿಸಿಕೊಂಡ ಆಕಾಶವನ್ನು ಬೇಕಾದರೂ ನಾನು ತಡಿತೀನಿ, ಆದರೆ ತಂದೆಯ ಕೋಪವನ್ನು ನನಗೆ ತಡೆಯುವಂಥ ಶಕ್ತಿ ನನಗಿಲ್ಲ ಅಂತ ಹೇಳ್ತಾಳೆ ಕಾರಿಯ ಮಗಳು. ಹಿಂಬಾಲಿಸುವವರ ಕರೆಯುವ ಶಬ್ದ ಹಿಂದಕ್ಕಾಯಿತು. ಅಂದರೆ ದೋಣಿ ಮುಂದೆ ಸಾಗ್ತಾ ಇರುತ್ತೆ. ಇತ್ತ ಅಲೆಗಳು ಶಬ್ದ ಅಲೆಗಳ ಶಬ್ದ ಹೆಚ್ಚಾಗುತ್ತೆ. ಪ್ರಕೃತಿಯ ವಿರುದ್ಧ ಮಾನವನ ಗೆಲುವು ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಅಲೆಗಳನ್ನು ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲೆಗಳ ಅಬ್ಬರಕ್ಕೆ ಸಿಲುಕಿದ ಈ ಜೋಡಿ ಮತ್ತು ಅಂಬಿಗ ಮುಳುಗುತ್ತಿದ್ದಾರೆ, ಮೇಲೇಳುತ್ತಿದ್ದಾರೆ. ಅಂದರೆ ದೋಣಿ ಒಳಗೆ ನೀರು ನುಗ್ಗಿದೆ, ನೀರು ನುಗ್ಗಿರುವಂಥ ದೃಶ್ಯ ಕಂಡ ಆಕೆಯ ತಂದೆ ಕಾರಿಹೆಗ್ಗಡೆ ಮಗಳ ಈ ಪರಿಸ್ ಆಕೆಯ ತಂದೆ ಕಾರಿಹೆಗ್ಗಡೆ ಮಗಳ ಈ ಪರಿಸ್ಥಿತಿಯನ್ನು ಕಂಡು ಕಣ್ಣೀರನ್ನು ಹಾಕ್ತಾನೆ. ಸೊಕ್ಕಿನ ಅಲೆಗಳು ದೋಣಿ ಮುಳುಗಿಸುವ ದೃಶ್ಯವನ್ನು ಕಾರಿಹೆಗ್ಗಡೆ ಕಂಡ. ಇತ್ತ ಮಗಳು ತನ್ನ ಪ್ರಿಯತಮನನ್ನು ಬಂದು ಒಂದು ಕೈಯಲ್ಲಿ ಹಿಡಿದು ತಬ್ಬಿ ಮತ್ತೊಂದು ಕೈಯಲ್ಲಿ ದಡದ ಕಡೆ ಬಾಚಿ ನನ್ನ ಹಿಡಿದು ಅವರ ತಂದೆಯನ್ನು ತಬ್ಬಿ ಹಿಡಿದು ನನ್ನ ಮಾತ್ರವಲ್ಲ ಕಾಪಾಡುವುದಾದರೆ ನನ್ನ ನಲ್ಲನನ್ನೂ ಕಾಪಾಡಿ ಎಂದು ಮಗಳ ಕಡೆಗೆ ಬೇಡುತ್ತಾಳೆ. ಮಗಳು ಅವನ ಪ್ರಿಯತಮ ತಂದೆಯ ಕಡೆ ಬೇಡ್ತಾಳೆ. ಮಗಳನ್ನು ಬೇಡಿಕೊಳ್ತಾನೆ ತಂದೆ, ನಿಮ್ಮ ತಪ್ಪನ್ನು ಮನ್ನಿಸಿದ್ದೇನೆ, ನಿನ್ನ ನೀನು ಅಲೆಗಳಿಗೆ ಸಿಲುಕಿದೀಯಾ, ಈ ಸಿಲುಕಿರುವಂಥ ಜೋಡಿ ವಾಪಸ್ ಬರಲಿಕ್ಕೆ ಸಾಧ್ಯವೇ? ದೈತ್ಯ ಅಲೆ ಅಪ್ಪಳಿಸಿ ಅವರೆಲ್ಲರೂ ಸತ್ತು ಹೋಗ್ತಾರೆ. ಕಾರಿಹೆಗ್ಗಡೆ ಬದುಕಿ ಉಳಿಯುತ್ತಾನೆ. ಅಂದರೆ ಮಗಳ ನೆನಪಿನಲ್ಲಿ ಇವನು ಕೊರಗುತ್ತಾ ಬದುಕುತ್ತಾನೆ. ಆದರೆ ಮಗಳು ಮತ್ತು ಅವನನ್ನೆಲ್ಲ ಅಲೆಯ ಅಪ್ಪಳಕ್ಕೆ ಸಿಕ್ಕಿ ಸಾಯ್ತಾರೆ. ಇದು ಸಿಂಪಲ್ಲಾಗಿ ಕೊನೆಯಲ್ಲಿ ಹೇಳಬೇಕು ಅಂತ ಅನ್ನಿಸ್ತು ನನಗೆ, ಯಾಕಂದರೆ ಅದರಲ್ಲಿ ಒಂದಷ್ಟು ಆಲ್ಟ್ರೇಷನ್ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಸೊ ಈ ಕಾರಣಕ್ಕೋಸ್ಕರ ಕ್ಷಮಿಸ್ಬೇಕಂತ ಕೇಳ್ಕೊತೀನಿ. ನಿಮಗೇನಾದರೂ ಇದರಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಮೆಸೇಜ್ ಹಾಕ್ಬೋದು. ಗ್ರೂಪಲ್ಲಿ ಮೆಸೇಜ್ ಹಾಕಬೇಡಿ, ಇಂಡಿವಿಜುವಲಾಗಿ ಮೆಸೇಜ್ ಹಾಕಿ. Thank you.